ಎಲ್ಲರಿಗೂ ನಮಸ್ಕಾರನಪ್ಪ. ಇದೇನಪ್ಪ ಶಾನ್ ಬೋಗ್ರೆ ಬಂದ್ಬಿಟ್ಟವ್ರೆ ಮಾತಾಡೋಕ್ಕೆ ಅಂತ ಅನ್ಕೊಂಡ್ರಾ? ಏನು ಮಾಡ್ತೀರಪ್ಪ, ಒಂದೊಂದು ಸತಿ ಪರಿಸ್ಥಿತಿ ಹಂಗೆ ಆಗೋತೈತೆ. ನಾವು ಎಷ್ಟೇ ಕಷ್ಟಪಟ್ಟು ಒಳ್ಳೊಳ್ಳೆ ಕಂಟೆಂಟ್ ತಗೊಂಡು ವೀಡಿಯೋ ಮಾಡಿದ್ರು ಯಾರೂ ನೋಡ್ತಾ ಇಲ್ಲ. ಯಾಕೆ ಏನಾಯಿತು ಅಂತ ನನಗೂ ತಿಳಿದು ಏನೋ ಹಂಗೆ ಸಪೋರ್ಟ್ ಮಾಡ್ರಪ್ಪ. ಇನ್ನು ಮುಂದೆ ಒಳ್ಳೊಳ್ಳೆ ಕತೆಗಳು ಬರ್ತವೆ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ನಾವು ವೀಡಿಯೋ ಮಾಡೋಕ್ಕೆ ಸಾಧ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಮ್ಗೆ ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ. ನಿಜವಾಗ್ಲೂ ಇರೋ ವಿಷಯ ಹೇಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನಂಗೆ ಖಂಡಿತ ಬೇಕೇ ಬೇಕು. ಅದಕ್ಕೆ ದೊಡ್ಡವನ ಎತ್ತದ್ನ?
ಒಳಗಿರ್ಬೋದಪ್ಪ ಯಾಕ?
ಅದೇ ಅವ್ರ ಅತ್ತೆಯವ್ರ ಹುಡ್ಕ ರಾಧಮ್ಮನವ್ರ ಹುಡ್ಕ ಹೋಗಂಗೆ ಹೇಳ್ಬಿಟ್ಟು ಬರಲಿ ಅಂತ ತಿಥಿಕ.
ಹೌದಲ್ಲ ಶಿವಪ್ಪ, ನಾನು ಈ ಮಾತು ಮತ್ತೆ ಹೋಗಿದ್ದೀನಿ ನೋಡ. ಹಾ.
ಏ ದೊಡ್ಡನೇ ದೊಡ್ಡನೇ, ನಿಮ್ಮ ರಾಧಮ್ಮ ಚಿಚ್ಚೆ ನಿಮ್ಮ ಅತ್ತೆಯವ್ರ ಹಂಗೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋಗಪ್ಪ ತಿಥಿಕ.
ಯಾಕಪ್ಪ?
ಹೋಗು ಹೋಗು.
ಓ ನಾನು ಹೋಗಲ್ಲಪ್ಪ, ನಮ್ಮ ಅತ್ತೆಯವ್ರ ಮನೆಗೆ ಹೋಗಲ್ಲ, ರಾಧಮ್ ಚಿಚ್ಚಿಯವ್ರ ಮನೆಗೆ ಹೋಗಲ್ಲ, ನಾನು ಹೋಗಲ್ಲ.
ಯಾಕ?
ನಾನು ನಮ್ಮ ಅತ್ತೆಯವ್ರ ಮನೆಗೆ ಹೋಗಲ್ಲಪ್ಪ. ಬೇಕಂತಂದ್ರೆ ರಾಧಮ್ ಚಿಚ್ಚಿಯವ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಓ ಈ ನಾಲ್ಕು ಹೋದ್ರೆ ಅವ್ರಿಗೆ ತಿಳಿದ್ರೆ ನೋಡ್ದ ನಮ್ಮ ಮನೆಗೆ ಬಂದಿಲ್ಲ ಅವ್ರ ಮನೆಗೆ ಹೋಗೋಣ ಅನ್ಕೊಂತಾರೆ. ನಾನು ಹೋಗಲ್ಲ ಹೋಗಪ್ಪ, ನಾನು ಹೋಗಲ್ಲ.
ಅದೆಷ್ಟು ಮೈಲಿ ಹೋಗ್ಬೇಕಾ ಪಕ್ಕ ಪಕ್ಕದಾಗಿರೋ ಊರುಗಳ? ಹಾಂ,
ಇಲ್ಲಪ್ಪ, ನಾನು ಹೋಗಲ್ಲಪ್ಪ, ನಮ್ಮ ಅತ್ತೆಯವ್ರ ಮನೆಗೆ ನಾನು ಹೋಗಲ್ಲ.
ಹಿಂಗಂದ್ರೆ ಹೆಂಗ? ಹಾಂ, ತಿರ್ಗಾ ನಾನೇ ಹೋಗ್ಬೇಕಾ ಹೇಳ್ಬಿಟ್ಟು ಬರಕ? ಎಲ್ಲ ಕೆಲ್ಸಗಳು ನಾನು ಒಬ್ಬನೇ ಮಾಡಬೇಕು.
ನಾವು ಮಾಡ್ತಾ ಇದ್ದೀರಲ್ಲ, ಚಿಕ್ಕೋನ್ ಕಳ್ಸು. ಏನು ಯಾವಾಗಲೂ ಅವ್ನು ತಿಳಿಯಲ್ಲ ತಿಳಿಯಲ್ಲ ಅಂತ ಬಿಟ್ಟು ಅವ್ನ ಮನೆಗೆ ಇಟ್ಕೊಂಡಿದ್ರೆ ಅವನಿಗೂ ಜವಾಬ್ದಾರಿ ಬರ್ಲಿ, ಕಳ್ಸಪ್ಪ. ಹೂನಪ್ಪ ಶಿವಪ್ಪ, ಅವನಿಗೂ ರಸ್ ಜವಾಬ್ದಾರಿ ಬರ್ಲಿ. ಮಗನಾಗವನೇ ಇನ್ನ ಅವ್ನ ಪೆತ್ ಪೆತ್ಗನ ಇದ್ರೆ ಹೆಂಗೆ?
ಲೇ ಚಿಕ್ಕೋನೆ.
ಏನಪ್ಪ?
ಲೇ, ಅದ್ಯಾಕ ಎದೆ ಮುಂದಕ್ಕೆ ಕಂಗ್ ನಿಂತ್ಕೊಂಡಿದ್ಯಾ? ನಡುವೆ ನಾನು ಇಟ್ಕೊಂಡಿದ್ದೀನಾ?
ಲೇ ಯಾಕ ಏನಾಯ್ತಾ? ಯಾಕ ಎಲ್ಲ ಬಿದ್ಗಿದ್ದು ಹೋದ ಹೆಂಗೆ?
ಓ ಎಲ್ಲೂ ಬಿದ್ದೋಗಿಲ್ಲ ನಾನು, ನಂಗೆ ಬುದ್ಧಿ ಬಂದದ ಇವಾಗ, ಅದಕ್ಕೆ ಹಿಂಗೆ ನಿಂತ್ಕೊಂಡಿರೋದು ನಾನು.
ಅಯ್ಯೋ ಭಗವಂತ, ಹೋಗತ್ತ ಇದಾದ ಕರ್ಮ. ಬುದ್ಧಿ ಬಂದದ ಅನ್ಬಿಟ್ಟು ಹಿಂಗ್ ನಿಂತ್ಕೊಂಡದ?
ಏ ಗುಂಡ್ದಳಮ್ಮ, ನಿಂಗೆ ತಿಳಿಯಲ್ಲ ಗಲ್ದಿರಿಯೋ. ಅಪ್ಪ ಏನಪ್ಪ ನನ್ ಕೂಗಿದ್ದ?
ಲೇ ಗೂನ್ ಬೆನ್ಗೆ ನಾನು ಬಿದ್ಗಿದ್ದು ಹೋದ ಸರಿಯಾಗಿ ನಿಂತ್ಕೊಳ.
ಏ ಎಂಥದ್ದು ಆಗಲ್ಲ, ನೀನು ಹೇಳು ಏನು ಕೂಗಿದ್ ನನ್ನ?
ಓ ಏನು ಇಲ್ಲಪ್ಪ, ಆಗ ನಿಮ್ಮ ರಾಧಮ್ ಚಿಚ್ಚಿಯವ್ರ ಮನ್ಕಂಗೆ ಹೇಳ್ಬಿಟ್ಟು ನಿಮ್ಮ ಅತ್ತೆಯವ್ರ ಮನೆಗೆ ಹಂಗೆ ಹೇಳ್ಬಿಟ್ಟು ಬಲ್ಟ್ ಬಂದ್ಬಿಡೋಗುವ.
ಯಾರತ್ತೆ?
ಚೆನ್ನಮ್ಮನ ಚೆನ್ನಮ್ಮನವ್ರ ಮನ್ಕಂಗೆ ಹೋಗಿ ಹೇಳ್ಬಿಟ್ಟು ನಿಮ್ಮ ರಾಧಮ್ ಚಿಚ್ಚಿ ಕೇಳ್ಬಿಟ್ಟು ಹೋಗ್ತಿತ್ತೀಕ ಬರ್ಬೇಕಂತ ನಮ್ಮ ಅಪ್ಪನ ಹೇಳಿದ್ದು ಅಂತ.
ಓ ಅಷ್ಟೇನೇನಾ? ನಾನು ಇನ್ನೇನೋ ಅನ್ಕೊಂಬಿಟ್ನಿ. ನೋಡ್ತಾ ಇರೋ, ಹಂಗೋಗಿ ಹಿಂಗೆ ಬರ್ತೀನಿ ಹೇಳ್ಬಿಟ್ಟು. ಇನ್ನ ಯಾವ್ದಾನ ಊರುಗಳು ಹೇಳ್ಬಿಟ್ಟು ಬರ್ಬೇಕೇನೋ ಹೇಳು, ಹಂಗೆ ಹೋಗಿ ಹೇಳ್ಕೊಂಡ್ ಬಂದ್ಬಿಡ್ತೀನಿ.
ಬರೋವಾಗ ಹಂಗೆ ನಿಮ್ಮ ಅತ್ತೆನ ಕರ್ಕೊಂಬ ಈರಮ್ಮನ ಜೊತೆಗೆ. ಸೈಕಲ್ ತುಳ್ಕೊಂಡು ಹೋಗೋ, ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಡ ಸೈಕಲ್ನ.
ಏ ಹೆಂಗ ಏನೋ ಬಾದ್ ಬೀಳ್ತೀನಿ ಬಿಡು, ತಲೆ ಮೇಲೆ ಕೊಂಡೋಗ್ತೀನ, ತಳ್ಕೊಂಡು ಹೋಗ್ತೀನ, ತುಳ್ಕೊಂಡು ಹೋಗ್ತೀನ.
ಒಂದ್ಸರಿ ಹೋಗು ಗಪ್ಪುನ, ಮಳೆಗಿಲ್ಲ ಬಂದ್ಬಿಟ್ಟಾತು. ಸರಿಯಾಗಿ ನಿಂತ್ಕೊಳ, ಸರಿಯಾಗಿ ನಿಂತ್ಕ.
ಓ ನನಗೆ ನಿಂತ್ಕೊಳೋದು ನೋಡ, ನಂಗೆ ಇವಾಗ ಎಷ್ಟು ಬುದ್ಧಿ ಬಂದಿದೆ.
ಎಲ್ಲ ನನ್ನ ಕರ್ಮ. ಹೋಗು ಹೋಗಿ ಹೇಳ್ಬಿಟ್ಟು ಬಿರಿನ್ ಬಾ ಹೋಗೋ. ಮೂರು ಮನೆಗೂ ಒಂದೊಂದು ಡಜನ್ ಬಾಳೆಹಣ್ಣು ತಕ, ಆಮೇಲೆ ಮಿಕ್ಚರ್ ಕಟ್ಸ್ಕ, ಒಂದು ಎರಡೆರಡು ಮಳೆ ಹೂವು ತಕೋ, ಮೂರು ಮನೆಗೂ ಕೊಡು.
ನಾಲ್ಕು ನಾಲ್ಕು ಡಜನು ಬಾಳೆಹಣ್ಣು.
ಅರ್ಧ ಕೆ ಜಿ ಮಿಕ್ಚರು, ಒಂದು ಬುರ್ಕ್ ಪ್ಯಾಕೆಟು, ಒಂದು ನಿಪ್ಪಟ್ಟು ಪ್ಯಾಕೆಟು, ಆಮೇಲೆ ಐದು ಮೊಳ ಹೂವು, ಇಷ್ಟು ತಗೊಂಡು ಎತ್ಕೊಂಡು ಹೋಗ್ತೀನಿ.
ಲೇ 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 ತಿಕ್ಕಲ್ ನನ್ನ ಮಗನೇ, ಏನಕ್ಕೂ ಅಷ್ಟು? ಯಾರ ಅವ್ರ ಮನೆಗೆ ತಿನ್ನಕ? ಏನ್ ಬೇಡ, ಸಿಕ್ ಸಿಕ್ಕೇನೆ ತಕೊಂಡೋಗ.
ಏ ಗುಂದಡಮ್ಮ, ನಿನ್ಗೆ ಅಂತ ಹೇಳ ಕಲ್ದಿರ.
ಅದೇನೋ ನಿನ್ನ ಪಾಡು ಹೋಗಪ್ಪ, ಹೆಂಗೋ ಬೀಗ ಕೊಟ್ಬಿಟ್ಟಿದ್ದೀನಿ, ದುಡ್ಡು ಕೊಟ್ಬಿಟ್ಟಿದ್ದೀನಿ, ಏನೇನ ಮಾಡ್ಕ ನಿನ್ನ ಪಾಡು.
ಪಾವ್ ಬೀಗನೂನ ಕಾಸುಗಳೆಲ್ಲ ನಾನು ಅಮ್ಮನ ಕೈ ಕೊಟ್ಬಿಟ್ನಿ ನಾನು. ನಂಗೆ ಬೇಡ, ನೀನೇ ನೋಡ್ಕ ನಿನ್ನ ಮನೆ ಜವಾಬ್ದಾರಿನ. ನಂಗೆ ಬೇಡ, ನಂಗೆ ರುದ್ರನ ಹೇಳವನೆ ಮನೆ ಕಟ್ಸ್ಕೊಡ್ತೀನಿ ಅಂತ. ಅವ್ರ ಮನೆಗೆ ಮೆಟ್ಲುಗಳವಲ್ಲ ಒಳಗೆ ಎಕ್ಬಿಟ್ಟು ಮ್ಯಾಕ್ ಹೋಗಕ್ಕ ಅಂತ ಮನೆ ಕಟ್ಸ್ಕೊಡ್ತಾರಂತೆ ರುದ್ರನಂಕ.
ಓಹೋ ಹಂಗೇನೋ ಕತೆ ಎಲ್ಲ ಮತ್ತೆ ಬೀಗ
ಒಳಗೆ ಅಮ್ಮನ ಕೈ ಕೊಟ್ಟಿದ್ದೀನಿ, ಇಸ್ಕೋಗೋ.
ಹ್ಞೂ ಸರಿ ಹೋಗ್ ಬಾ, ಹುಷಾರು.
ಹ್ಞೂ ಹ್ಞೂ ನಾನು ಹುಷಾರಾಗಿ ಇರ್ತೀನಿ, ನೀನು ಹುಷಾರು.
ಲೇ ಲೇ ಚಿಕ್ಕೋನೆ, ಆ ಕೃಷ್ಣನ ಜೊತೆ ಕರ್ಕೊಂಡು ಹೋಗ್ತೀನಿ ನೋಡ, ಯಾಕ ಒಬ್ನೇ ಅವ್ನ ಸೈಕಲ್ ತುಳಿತಾನೆ, ನೀನ್ ಹಿಂದ್ಗಡೆ ಕುತ್ಕೊಂಡಿಯಾ?
ಹ್ಞೂ ಸರಿ ಆಯ್ತು ಬಿಡು, ಕೃಷ್ಣ ಮಾಮನ್ ಕರ್ಕೊಂಡು ಬರ್ತೀನಿ ನಾನು.
ಅಯ್ಯೋ ಭಗವಂತ, ಇನ್ನ ಈ ಕಣ್ಣಾಗ ಅದೇನೇನು ನೋಡ್ಬೇಕೋ ಏನೋ, ಹೋಗು.
ಅಮ್ಮ ಊಟಕ್ಕೆ ಇಟ್ಕೊಂಬರ್ಲಾ? ಇನ್ನ ಬೇಡ ಬಿಡಮ್ಮ, ಊರಿಂದ ಬರೋಕ್ ತಿಳ್ಕೊಂಬಂದಿದ್ದೆ. ಏನ್ ಮಾಡ್ತಾಳೆ ಸವಿತಾ? ಸವಿತಾಕ ಅಡುಗೆ ಮಾಡ್ತಾವ್ರೆ, ಊಟಕ್ಕೆ ಇಡೋದ ಅಂತ ಕೇಳೋಗು ಅಂತಂದ್ರು, ಅದಕ್ಕೆ ಬಂದೆ. ಏನಮ್ಮ ಸವಿತಾ ಚೆನ್ನಾಗಿದ್ಯಾ? ಹಾ ಸವಿತಾ ಅಲ್ಲ, ಸವಿತಾ ಮೈದ್ನಂಡ್ರು. ಓ ಸರಿ ಸರಿ ಸರಿ. ಯಾವಾಗಮ್ಮ ಮದ್ವೆ ಆಗಿದ್ದು? ಆಯ್ತಂತೆ ಎರಡು ಮೂರು ತಿಂಗಳು. ನೀನೇನಕ್ಕ ಬೀಗ್ರ ಮನೆಗೆ ಹೋಗಿದ್ದಿದ್ವಾ? ಹಾ ಏನಕ್ಕೆ ಹೋಗಿದ್ದ ಅವ್ರ ಮನೆಕ? ಅಯ್ಯೋ ಮರ್ತೋಗ್ಬಿಟ್ಟು ಹೊರಟೋಗ್ಬಿಟ್ಟಿದ್ದೀನಿ. ಅವರೆಲ್ಲರೂ ನನ್ನನ್ನು ಕತ್ತಿಸ್ಕೊಕ್ ಬಂದ್ಬಿಟ್ಟಿದ್ರು. ಅದೇನ್ ಜನಗಳು ಏನೋ, ಅವ್ರೇನ್ ಮನುಷ್ಯ ರಾಕ್ಷಸಿಗಳ ಕತ್ತಿಸ್ಕೊಕ್ ಬಂದಿದ್ರು? ಹ್ಞೂ, ಇಬ್ರು ಹೆಂಗಸ್ರು ಒಬ್ರು ಗಂಡಸು ಕತ್ತಿಸ್ಕೊಕ್ ಬಂದ್ಬಿಟ್ಟಿದ್ರು. ಅಯ್ಯಪ್ಪ, ಹೋಗಿ ಹೋಗಿ ಎಂಥವ್ರ ಮನೆಗೆ ಕೊಟ್ಟಿದ್ರಮ್ಮ ನನ್ನ ಮಗಳನ್ನ. ಸೊ ಇವ್ರೇನಮ್ಮ ಇಂಥ ಜನಗಳು? ಯಾ ಮಾರಿದಿದ್ರೆ ಅಷ್ಟೇನ, ನಾನು ಇನ್ನು ಓದ್ನಿ, ಇನ್ನಿಲ್ಲ. ಅದ್ಯಾಕ ಕತ್ತಿಸ್ಕೊಕ್ ಬಂದಿದ್ವ? ನೀನೇನ್ ಹೇಳ್ದೆ? ನಾನೇನು ಹೇಳಿಲ್ಲಮ್ಮ, ನಿನ್ನನ್ ಕೇಳಿದ್ನಷ್ಟೇ. ನಿನ್ನ ನಿನ್ನ ಮಗಳನ್ನ ಕೇಳಿದ್ನೆ ಅಷ್ಟೇ ಕೇಳಿದ್ದು, ಅಷ್ಟಕ್ಕೆ ಕತ್ತಿಸ್ಕೊಕ್ ಬಂದವ್ರು ಅವರು. ಇಂಥವ್ರ ಮನೆಗ ನನ್ನ ಮಗಳಿರ್ಬೇಕಾ? ಹಾ ನನ್ನ ಮಗಳಿರ್ಬೇಕಾ ಇಂಥವ್ರ ಮನೆಗ? ಏನು ಇವ್ರೇನ್ ಜನಗಳ? ಜನಗಳೆಲ್ಲ ಇವರು ರಾಕ್ಷಸಿಗಳು. ಥೂ. ಅಯ್ಯ ನೀನೇನೋ ಮಾತಾಡ್ತಿ ಬಿಡು, ಅದಕ್ಕೆ ಅವ್ರ ಕೋಪ ಬಂದಿರ್ತದೆ. ನಾನೇನು ಮಾತಾಡಿಲ್ಲ ಲೇ ಕಾಂತಿ, ಏನು ಮಾತಾಡಿಲ್ಲ ನಾನು. ನೀನ್ ಕೇಳಿದ್ನೆ, ಮಗಳನ್ನ ಕೇಳಿದ್ನೆ ಅಷ್ಟೇ ನಾನು ಕೇಳಿದ್ದು. ಯಾಕಪ್ಪ ಯಾಕ? ನಿಮ್ಮ ಅಪ್ಪನ ನಿಮ್ ದೊಡ್ಡತ್ತವ್ರ ಮನೆಗೆ ಹೋಗಿದ್ದಂತೆ, ಅವ್ರು ಕತ್ತಿಸ್ಕಕ್ ಬಂದಿದ್ರಂತೆ ಸಾಯ್ಸಕ್ಕ. ನೀನೇನಕ್ಕೆ ಹೋಗಕ್ ಹೋಗಿದ್ದೆ ಅವ್ರ ಮನೆಕ? ಅವ್ರಕ ನಮ್ಗಾಗಲ್ಲ ಅನ್ನೋದು ನಿಂಗೆ ತಿಳಿದ? ನೋಡ, ನನ್ನ ಮಗಳು ಈ ಮನೆಗೆ ಒಂದು ನಿಮಿಷ ಇರಂಗಿಲ್ಲ, ಇರ್ ಕೂರ್ತು ಕರ್ಕ ನಡಿ, ನಮ್ಮ ಮನೆಗೆ ಬಿದ್ದಿರ್ಲಿ ನಡಿ. ನನ್ನ ಮಗಳು ಬೇಕಂದ್ರೆ ಅಳಿನ್ ಬರ್ತಾನೆ, ಅಲ್ಲೇ ಇರ್ತಾನೆ, ಇಲ್ಲ ಅಂತಂದ್ರೆ ಬಿಡು, ಬೇಕಾಗಿಲ್ಲ. ಇಷ್ಟರಿಂದ ನನ್ನ ಮಗಳು ಒಂಟಿಗನೆ ಇರಿಲ್ಲ, ಹಂಗೆ ಇರ್ತಾಳೆ ಬಿಡು. ಕರ್ಕ ನಿನ್ ಮಗಳನ್ನ, ನಡಿ ಹೋಗೋಣ. ಅಲ್ಲಪ್ಪ ಅವ್ರಕ ನಮ್ಗೆ ಆಗಲ್ಲ, ನೀನೇನ್ ಹೋಗಕ್ ಹೋಗಿದ್ದೆ ಅವ್ರ ಮನೆ ಹತ್ರಕ್ಕ? ಏ ನಿಂಗೇನ್ ಬುದ್ಧಿಲ್ಲ? ನಮ್ಮನೆ ಯಾವ್ದು ಅವ್ರ ಮನೆ ಯಾವ್ದು ಅಂತ ತಿಳಿಯಲ್ಲ ನಿಂಕ? ಲೇ ಕಾಂತೆ ನಡಿಯೇ, ಕರ್ಕಳೆ ಮಗಳನ್ನ. ಅಯ್ಯ ನೀನ್ ವರ್ಷಕ್ಕೆ ಬಾಯ್ ಮುಚ್ಕೊಂಡಿರ್ತೀಯಾ? ನಿಂಗೆ ಮೊದಲೇ ಮರು ಕಾಯಿಲೆ, ನೀನ್ ಅಲ್ಲೋಗಿ ಏನೇನ್ ಕಿತಾಪತಿಗೆ ಮಾಡ್ದ? ಸಸ್ಪತಕ್ಕ ಬೈಲೆ, ನಿಮ್ಮ ಮನೆಗಿನ ಜನಗಳೇ ನಮ್ಮ ಅಪ್ಪನ ಕತ್ತಿಸ್ಕಿ ಸಾಯ್ಸಕ್ ನೋಡಿದ್ರಂತೆ, ಇದ್ ನ್ಯಾಯನಾ? ಹಾ ನಿಮ್ಮ ಅಮ್ಮನ ಕೇಳೋಣ ಅನ್ಬಿಟ್ರೆ ಹಂಗೆ ನಿಮ್ಮ ಅಪ್ಪನ ಕೋಪ ಬಂದ್ಬಿಡ್ತೈತೆ. ಯಾಕೆ ಕತ್ತಿಸ್ಕೊ ಬಂದಿದ್ ನಮ್ಮಪ್ಪನ? ಅಲ್ಲ ಯಾಕಮ್ಮ ನಿಮ್ಮ ಮನೆಗಿನ ಜನಗಳಿಗೆ ಮಾಡಿದ್ದ ಸರಸ್ವತಿ?
ಅಯ್ಯೋ ಅತ್ತೆ, ಮಾವನ ಬಂದಿದ್ದು ನಮ್ ತಡದಿ ಅತ್ತಿಗೆ ಅವಳಲ್ಲ, ನನ್ ಮಗಳು ನನ್ ಮಗಳು ಅಂತ ಹೇಳ್ಬಿಟ್ಟುನು. ಆಮೇಲೆ ತಡದಿ ಅತ್ತಿಗೆ ಅವಳ ಅಮ್ಮನ್ಕ ನಾವು ಗನ್ನು ತತವಣ್ಣೆ ಇಲ್ಲ. ಮಾವನ ಬಂದ್ಬಿಟ್ಟು ನೀನೇ ನನ್ ಮಗಳು ನೀನೇ ನನ್ ಮಗಳು ಅಂತ ಹೇಳ್ಬಿಟ್ಟುನು. ಅದಕ್ಕೆ ನಮ್ಮ ಅಮ್ಮನು ಇನ್ನೊಂದು ಮದ್ವೆ ಆದವಳೆ ಅಂದ್ಬಿಟ್ಟು ಕೋಪ ಮಕೊಂಡಿರೋದು ಅವರು. ನಮ್ಮ ಅತ್ತದೆ ನಮ್ಮನ್ನ ಆಮೇಲೆ ನಮ್ಮ ಅಮ್ಮನು ಇತ್ತ ಆಯ್ತು.
ಓ, ನಿಮ್ಮ ಅತ್ತಿಗೆನಾ ಏ ನನ್ನ ಮಗಳು ನನ್ನ ಮಗಳು ಅಂತ ಹೇಳಿದ್ನೆ ನಮ್ಮ ಯಜಮಾನು?
ಹ್ಮ್, ಹೇಳಿನ ಹಂಗೆ.
ಅವ್ರ ಅಮ್ಮನ ಗಂಡಿಲ್ಲೇನೋ? ಮಗಳು ಮಗಳು ಅಂತಂದ್ರೆ ಇನ್ನೆಲ್ಲೋ ನಮ್ಮ ಅಮ್ಮನ ಇನ್ನೊಂದು ಮದುವೆ ಆಗೋಳೆ ಅಂತ ಅನ್ಕೊಂಡವ್ರೆ, ಕೋಪ ಮಾಡ್ಕೊಂಡವ್ರೆ. ಈ ಅಪ್ಪನ್ ಮಾಡೋ ವಿಚಿತ್ರ ಕೆಲ್ಸಕ್ಕ ಇವಾಗ ಇಲ್ಲಿ ಕೂತ್ಕೊಂಡು ಆರ್ಭಟ ಮಾಡ್ತಾವನೆ. ಏಯ್ ಸರ್ಕಡೆ ನಡಿ ಹೋಗೋಣ. ಅಯ್ಯೋ, ನೀನು ನಂಗೆ ಬಾಯ್ ಮುಚ್ಕೊಂಡು ಕೂತ್ಕಪ್ಪ. ಓಹೋ, ಏಯ್ ನಮ್ಗೆ ಬೇಕಾಗಿಲ್ಲ ಇವ್ರ ಸಂಬಂಧ. ನಮ್ಮ ಮಗಳು ನಮ್ಮ ಮನೆಗೆ ಕರ್ಕೊಂಡೋಗ ನಡಿಯ. ಏ ನಡಿಯಮ್ಮ ಸವಿತಾ, ನಿಗ್ ಮದ್ವೆನೇ ಆಗಿಲ್ಲ ಅಂತ ಅನ್ಕೊಂಡ್ ನಡಿ, ಹೋಗೋಣ ನಡಿ. ಏನ್ ನಮ್ಕೇನು ಇರಕ್ ಮನೆ ಇಲ್ಲ, ದುಡಿಯಕ್ಕೆ ತೋಟ ಇಲ್ಲ, ನಡಿ ಹೋಗೋಣ. ಅಳಿಂಕ ಎಂಟು ಬೇಕು ಅಂತಂದ್ರೆ ಅಲ್ಲೇ ಬಂದು ಇರ್ತಾನೆ ನಡಿ, ಕರ್ಕೊಳ್ಳೆ ಮಗಳನ್ನ. ಬಿತ್ತಮ್ಮ, ಯಾಕಮ್ಮ ಏನಾಯ್ತಮ್ಮ? ಯಾಕಮ್ಮ ಬೀಗ್ರು ಹೆಂಗಂಗೋ ಮಾತಾಡ್ತಾವ್ರೆ, ಏನಾಯ್ತು?
ಗಡ್ಚಿಚ ಗಡ್ಚಿಚ ನಾನು ಎತ್ತಿನ.
ಏನಾಯ್ತು ಸರಸ್ವತಿ?
ಗಡ್ಚಿಚ ಮಾನು ನಮ್ಮ ಮನೆಕ ಬಂದಿದ್ನು. ತಡದಿ ಅತ್ತಿಗೆ ನನ್ ಮಗಳು ನನ್ ಮಗಳು ಅಂತ ಹೇಳಿನು. ಆಮೇಲೆ ನಮ್ ಲಮ್ಮನು ತಡದಿ ಅತ್ತಿಗೆ ನಮ್ ದೊಡ್ಡನು ಎಲ್ಲಾಡುನು ನಮ್ಮ ಅತ್ತೆ ಇನ್ನೊಂದ್ ಮದ್ವೆ ಆಗ್ತಾಳೆ ಅಂತ ಹೇಳ್ಬಿಟ್ಟು ತತ್ತಿತ್ಕಕ್ಕ ಓಡುವ.
ಅಮಕ
ಅತ್ತತ್ತಿಗೆ ಲಪ್ಪನ್ ಬಂದು ಹೇಳಿನು ಸವಿತಾವಳೆ ಲಪ್ಪಣ ಅಂತ.
ಅಲ್ಲಂಗಾಗಿರೋದಕ್ಕೂ ಇವಾಗ ಸವಿತನ ಊರ್ ಕರ್ಕೊಂಡು ಹೋಗ್ತಾ ಇರೋದಕ್ಕೂ ಏನ್ ಸಂಬಂಧ? ಯಾಕೆ ಬೀಗ್ರೆ ಹಿಂಗ್ ಮಾತಾಡ್ತಾವ್ರೆ? ಅಯ್ಯೋ ಜನ ಸರಿಲ್ಲ, ಏನ್ ಬೇಡ ನಡಿ, ನಮ್ಮ ಮಗಳು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ ನಮ್ಮ ಯಜಮಾನು.
ಗಡ್ಚಿತೆ ತಡದಿ ಅತ್ತಿಗೆ ನೀನು ನನ್ನ ಮಗಳು ನಿಮ್ಮ ಅಮ್ಮನ ನನ್ನ ಹೆಂಡತಿ ಅಂತ ಹೇಳ್ಬಿಟ್ಟವನ. ಅದಕ್ಕೆ ತಡದಿ ಅತ್ತಿಗೆ ಕೋಪ ಮಗಮತ್ಲ.
ಇನ್ ಹಿಂಗಂದ್ರೆ ಯಾರಮ್ಮ ಕಲ್ದಿರ್ತಾರೆ? ಯಾರು ಕಲ್ದಿರಿಸ್ತಾರೆ? ಅಮ್ಮ ಕಾಯಿಲೆ ಏನ್ ಹೋಗ್ಬೇಕಾಗಿತ್ತು? ಏನ್ ಮನೆ ಅಷ್ಟು ಮಾತಾ ತಿಳಿಯಲ್ಲ, ಏನ್ ಹೊಸ್ಕ ಬರ್ತಾವನ ಈ ಊರ್ಕ? ಹಾ ಏ ಹೇಳೋಳ ಕಾಂತಿ, ಕರ್ಕೊಳ್ಳ ನಮ್ಮ ಮಗಳನ್ನ, ನಡೀರ ಹೋಗೋಣ. ಬೇಕಾಗಿಲ್ಲ ಇಲ್ಲಿರೋದು ನನ್ನ ಮಗಳು. ನನ್ನ ಮಗಳನ್ನ ಕತ್ತಿಸ್ ಸಾಯ್ಸಕ್ ರೋಸಲ್ಲ ಈ ಜನಗಳಂತ ಜನಗಳು.
ಲೇ ಮಾಮ, ಬಾಯಿ ಮುತ್ತಂದಿಡ, ಲೇ ಬಾಯಿ ಮುತ್ತಂದಿಡು. ನೀನ ನೀನ ಮಾತಾಡಲ್ಲ ಮಾಬುತ್ತಿ ಇವಾಗ ಕಕೋತೀನಿ ಕಕೋತೀನಿ ಅಂತ ಇದೆಯಾ? ಬಾಯಿ ಮುತ್ತಂದಿಡ. ಹೋ ಮಾತಾಡ ನೋಡ್ ಬೀತವ ಏತಲ್ ನಿಂಕ. ಎರಡು ಮನೆ ಕಣ ಬಂದ ಹಂಗೆಲ್ಲರೂ ಯಾರು ತುಮ್ನೆ ಇತ್ತಾಳೆ? ಹಾ, ಯಾರು ತುಮ್ನೆ ಇತ್ತಾಳೆ ಹೇಳ? ಹೋ ಹೋ, ನೀನು ಬೇಡ ಇದೆಯಾ? ಓ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ್ಕ ಊಟ ಕೊಳಕೋ ವಾ ನೀನು ಮಲಕ.
ಅತ್ತೆ, ಆ ಮನೆಗಿನ ಜನಗಳು ನಮ್ಮ ಅಪ್ಪನ ಕತ್ತಿಸ್ಕಕ್ಕ ಬಂದಿದ್ರಂತೆ ನೋಡ್ದೇನತ್ತೆ? ಹಾ, ನಿಮ್ಮ ಅಪ್ಪನ ಕಮ್ಮಾರು ಜಾಸ್ತಿ ಅಲ್ಲ, ಅದಕ್ಕೆ ಏನೋ ಕಿತಾಪತಿ ಮಾಡ್ತಾನೆ, ಅದಕ್ಕೆ ಅವ್ರು ಹಂಗ್ ಮಾಡ್ತಾರೆ ಹೇಳಮ್ಮ. ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀಯ ನೀನು? ಏನತ್ತೆ ನಮ್ಮ ಅಪ್ಪನ ಹಂಗಂತೆ, ಏನ್ ಕಿತಾಪತಿ ಮಾಡ್ತಾನೆ ನಮ್ಮ ಅಪ್ಪನ ಅಂತವನ ನಮ್ಮ ಅಪ್ಪನ? ಹಾ, ನೀನ್ ನೋಡಿ ಇಲ್ದಿರ್ಬೋದು ನಮ್ಮ ಅಪ್ಪನ, ನಾನು ಚಿಕ್ಕ ಹುಡುಗಿಯಾಗಿಂದ ನೋಡ್ತಾ ಇದ್ದೀನಿ. ನಮ್ಮ ಅಪ್ಪನ ಏನಂತ ನಂಗೆ ಕೇಳೋದು, ಏನ್ ಹಂಗ್ ಮಾತಾಡ್ತೀಯ ನೀನು?
ಅಯ್ಯೋ ಕಡಿಮೆ ಗೌಡ್ತಿತ್ತಿ, ಯಾತ ನೀನು ಗಲ್ಲಿ ಇಡಕ ಅಲ್ಲ?
ಏ ಸರಸ್ವತಿ, ಯಾರು ಅವ್ರು ನಿಮ್ಮ ಮನೆಗ?
ಏತಾ ಏನ?
ನಮ್ಮ ಅಪ್ಪನ ಯಾಕೆ ಕತ್ತಿಸ್ಕಕ್ ಬಂದ್ರು ಅಂತ ಕೇಳ್ಬೇಕು ನಾನು.
ಕೆಲಗದೆ ಏನು ಬೇರೆ ಒಕ್ಕೋಗ್ ನೀನ.
ಲೇ, ಏನ್ ಕೆಲ್ಸ ನೋಡಗೆ ಒಳಕೋಗೆ, ನಿಮ್ಮ ಅಪ್ಪನ್ ಇದ್ದಿದ್ದೆ ಕಾಲ್ದಿಂದ ನಾನು. ಓಹ್, ದೊಡ್ಡದಾಗಿ ನಿಮ್ಮ ಅಪ್ಪನ ಪರ ಮಾತಾಡ್ತಾ ಇದೀಯಾ. ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ನೀ ನನ್ನ ಮಗಳು ನೀ ನನ್ನ ನೆಂಟ್ರು ಅಂತಂದ್ರೆ ಸುಮ್ಮನೆ ಇರ್ತಾರೇನೆ? ಹಾ, ನಿನ್ ಯಾರನ್ನ ಬಂದ್ಬಿಟ್ಟು ಸವಿತಾ ನೀ ನನ್ನ ನೆಂಟ್ರು ಅಂತ ನೀನ್ ಸುಮ್ಮನೆ ಇರ್ತೀಯಾ? ಹಾ ಹ್ಞೂ, ಗೂಬಿಗೆ ಹಾಕ್ತೀನಿ ಅಷ್ಟೇ. ಇನ್ನ ಅದೇ ಕೆಲಸನೇ ಅವರು ಮಾಡಿರೋದು. ಹೋಗು ಒಳಕೋಗು. ಅಲ್ಲಮ್ಮ ಬಿಕ್ಕಮ್ಮ, ಮೊನ್ನೆ ಕಾಲ್ ತೊಳಿ ಕಾಲ್ ತೊಳಿ ಅಂತ ಹೇಳ್ಕೊಟ್ಟಿದ್ದೆ ಮಗಳ್ಕ. ಏನ್ ಕಾಲ್ ತೊಳಿ ಕಾಲ್ ತೊಳಿ ನೀವ್ ಹೇಳ್ತಾ ಇರೋದು ನಂಗೇನು ಅರ್ಥ ಆಗುಲ್ಲ. ಮುಂದುವರಿಯುವುದು.